ಕೊರಟಗೆರೆ ನ್ಯೂಸ್. ನೂತನ ಬಂಜಾರ ಸಮುದಾಯದ ಕಚೇರಿ ಉದ್ಘಾಟನೆ ಸಮಾರಂಭ ಯಶಸ್ವಿಯಾಗಿ ನಡೆಯಿತು. ತಾಲೂಕು ಬಂಜಾರ ಸಂಘದ ವತಿಯಿಂದ ಕಚೇರಿ ಉದ್ಘಾಟನಾ ಕಾರ್ಯಕ್ರಮವನ್ನು ದೀಪ ಹಚ್ಚುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಹಲವು ಗಣ್ಯರು. ಕೊರಟಗೆರೆ ಕರ್ನಾಟಕ ರಾಜ್ಯ ಬಂಜಾರ ದಳ ಸಂಸ್ಥಾಪಕ ತಿಪ್ಪಾನಾಯಕ್ ಮಾತನಾಡಿ, ಬಂಜಾರ ಸಮುದಾಯವು ಬುಡಕಟ್ಟು ಜನಾಂಗವಾಗಿದ್ದು ಬೆಟ್ಟಗುಡ್ಡಗಳ ಅಕ್ಕಪಕ್ಕ ತಾಂಡಗಳನ್ನು ನಾವು ಕಾಣಬಹುದು. ನಮ್ಮ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ನೀಡಿ ವಿಚಾರಗಳನ್ನು ತಿಳಿದು ಸರ್ಕಾರದಿಂದ ಸಿಗುವಂತಹ ಸೌಲಭ್ಯಗಳನ್ನು ಪಡೆದು ಅಭಿವೃದ್ಧಿಯಾಗಬೇಕಿದೆ. ತಾಲೂಕು ಮಟ್ಟದಲ್ಲಿ ಒಂದು ಸಮುದಾಯ ಭವನ ಇಲ್ಲದೇ ಇರುವುದು ನಮಗೆ ಬೇಸರದ ಸಂಗತಿ. ಮಾನ್ಯ ಶಾಸಕರು ಹಾಗೂ ಸಚಿವರು ಆದಂತಹ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮ್ಮ ಸಮುದಾಯವನ್ನು ಗುರುತಿಸಿ ತಾಲೂಕು ಮಟ್ಟದಲ್ಲಿ ಒಂದು ಸಮುದಾಯ ಭವನವನ್ನ ಮಂಜೂರು ಮಾಡಿಸಿ ಕೊಡಬೇಕು. ಹಳ್ಳಿ ಹಳ್ಳಿಗಳಲ್ಲಿ ಇದೇ ರೀತಿ ಸಂಘಟನೆ ಮಾಡಿದರೆ ಸರ್ಕಾರಕ್ಕೆ ನಮ್ಮ ಬಲ ಪ್ರದರ್ಶನ ಮಾಡಬಹುದೆಂದರು. ನಂತರ ತಾಲೂಕು ಅಧ್ಯಕ್ಷ ಲಕ್ಷ್ಮಣ್ ನಾಯ್ಕ್ ಮಾತನಾಡಿ, ತಾಲೂಕಿನಲ್ಲಿ 24 ತಾಂಡಾಗಳಿದ್ದು ತಾಂಡಾಗಳ ಅಭಿವೃದ್ಧಿಗೆ ನಾನು ಶ್ರಮಿಸುತ್ತೇನೆ. ಎಲ್ಲ ತಾಂಡಾಗಳಿಗೂ ಸಮುದಾಯ ಭವನವನ್ನು ನಿರ್ಮಿಸಲು ಶ್ರಮಿಸಿ ನಮ್ಮ ಶಾಸಕರು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಈಗಾಗಲೇ ತಾಲೂಕು ಮಟ್ಟದಲ್ಲಿ ಸಮುದಾಯ ಭವನ ಕಟ್ಟುವ ವಿಚಾರ ಗಮನಕ್ಕೆ ತಂದಿದ್ದು, ಅವರೂ ಕೂಡ ನಮಗೆ ಸ್ಪಂದಿಸಿ ತಹಶೀಲ್ದಾರ್ ಅವರಿಗೆ ಭವನ ನಿರ್ಮಿಸಲು ಸ್ಥಳ ಗುರುತಿಸುವಂತೆ ಸೂಚಿಸಿದ್ದು, ಅದರಂತೆ ಮಾನ್ಯ ತಹಶೀಲ್ದಾರ್ ಅವರು ಕೂಡ ಈಗಾಗಲೇ 2 ಸ್ಥಳಗಳನ್ನು ಗುರುತಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಭವನವನ್ನು ಕಟ್ಟುವಂತಹ ಕೆಲಸವನ್ನ ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಮಾಡಬೇಕಿದೆ ಎಂದು ತಿಳಿಸಿದರು.
ಅಧಿಕಾರಿಗಳು ಅದನ್ನ ನೆಗ್ಲೆಕ್ಟ್ ಆಗಿ ತಗೊಂಡ್ಬಿಡ್ತಾರೆ.
ಅಲ್ಲ, ಕೊಡೋದೇ ಬೇಡ ದುಡ್ಡು.
ತಾವೆಲ್ಲ ಒಗ್ಗಟ್ಟಾಗಿದ್ದಾಗ ಮಾತ್ರ ಆ ಕೆಲಸ ಆಗೋಕ್ಕೆ ಸಾಧ್ಯ ಅಂತ ನಾನಾದರೂ ಭಾವಿಸ್ತೀನಿ. ಹಾಗಾಗಿ ಈಗ ಎರಡು ಕಡೆ ಜಾಗ ನೋಡಿದ್ದಾರೆ ಅಂತ ನನಗೆ ಗಮನಕ್ಕೆ ಬಂತು. ಅಲ್ಲಿ ಎಲ್ಲನ ಒಂದು ಕಡೆ ಅಂತೂ ಖಂಡಿತವಾಗ್ಲೂ ಕೊಡ್ತಾರೆ. ತಹಸೀಲ್ದಾರ್ ಸಾಹೇಬ್ರ ಹತ್ರ ನಾನು ಮಾತಾಡ್ತೀನಿ, ಮತ್ತು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಹತ್ರನೂ ನಾನು ಪರ್ಸ್ನಲ್ ಆಗಿ ನಾನು ಹೇಳಿ ಮಾತಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನಾದರೂ ಹೇಳಕ್ಕೆ ಬಯಸ್ತೀನಿ.
ಆಫ್ ಮಾಡು, ಆಫ್ ಮಾಡು, ಆಫ್ ಮಾಡಿದ ಪರ್ಸ್ನಲ್.
ಬಟ್ ಅದಲ್ಲೇನೆ ನಮ್ಮಲ್ಲೇ ಕಿತ್ತಾಟ, ನಾನು ನೀನು ಅನ್ನೋ ಹಾಗೆ ಆದಾಗ ಅದು ಯಾವತ್ತೂ ಕೆಲಸ ಆಗಲ್ಲ. ಈಗ ಸಂಸಾರದಲ್ಲಿ ನಾವು ಗಂಡ ಹೆಂಡತಿ ಆ ಕಡೆ ಈ ಕಡೆ ಗಲಾಟೆ ಮಾಡಿದಾಗ ಮಕ್ಕಳು ಬಡವಾದ್ರು ಅಂತಾರಲ್ವಾ, ಹಾಗಾಗಿ ನಮ್ಮ ನಮ್ಮ ಜಗಳದಲ್ಲಿ ಯಾವ ಕೆಲಸಗಳೂ ಆಗಲ್ಲ. ತಾವೆಲ್ಲ ಒಗ್ಗಟ್ಟಿದ್ದಾಗ ಎಲ್ಲ ಕೆಲಸಗಳೂ ತಾನಾಗೇ ಆಗುತ್ತೆ. ತಮ್ಮಲ್ಲಿ ಒಗ್ಗಟ್ಟಿದ್ದಾಗ ಕೆಲಸಗಳಾಗ್ತವೆ.
ಹಾಗಾಗಿ ತಾವೆಲ್ಲ ಒಗ್ಗಟ್ಟಾಗಿರಿ. ಮುಂದಿನ ದಿನಗಳಲ್ಲಿ ಒಗ್ಗಟ್ಟಾದರೆ ನೆಕ್ಸ್ಟ್ ಸಮುದಾಯ ಭವನನೂ ಆಗುತ್ತೆ, ಮತ್ತು ಸೇವಾಲಾಲ್ ಜಯಂತಿ ಆ ಒಂದು ಸಂದರ್ಭದಲ್ಲಿ ಉದ್ಘಾಟನೆನೂ ಶಂಕುಸ್ಥಾಪನೆನೂ ಮಾಡ್ಬೋದು ಅಂತ ಹೇಳಿ ನಾನಾದರೂ ಹೇಳ್ತೀನಿ. ಮತ್ತು ಈಗ ಸರ್ ಹೇಳಿದ್ರು, ಹೆಣ್ಮಕ್ಳಿಗೆ ಓದಿಸ್ಬೇಕು, ಎಜುಕೇಷನ್ ಕೊಟ್ಟಾಗ ಮಾತ್ರ ನಾವು ವಿಷಯಗಳನ್ನು ತಿಳ್ಕೊಳ್ಳೋದಾಗುತ್ತೆ. ಇಲ್ಲ ಅಂದರೆ ನೀವೆಲ್ಲ ಈಗ ಕೂಲಿ ಮಾಡಿ ಬೆಳಗ್ಗೆ ಎದ್ದರೆ ಕೂಲಿ ಮಾಡ್ಕೊಂಡು ಹೋಗ್ತೀರಾ, ಅದು ಮಕ್ಳಿಗೆ ಹೋಗೋದು ಬೇಡ. ಮಕ್ಕಳು ಸುಖವಾಗಿರಲಿ, ಅವ್ರಿಗೆ ಎಜುಕೇಷನ್ ಕೊಡಿ. ನೀವೇನೇ ಸಂಪಾದನೆ ಮಾಡಿದ್ರು ಆ ಮಕ್ಕಳೇ ನಮ್ಮ ಆಸ್ತಿ ಅಂತ ತಿಳ್ಕೊಂಡು ತಾವು ದಯಮಾಡಿ ಮಕ್ಕಳಿಗೆ ವಿದ್ಯಾವಂತರನ್ನಾಗಿ ಮಾಡಿದಾಗ ಮಾತ್ರ ಈ ನಮ್ಮ ಸಂಘ ನಮ್ಮ ಜನಾಂಗದಲ್ಲಿ ಏನಾರ ಸಾಧನೆ ಮಾಡ್ಬೋದು ಅಂತ ನಾನಾದರೂ ಹೇಳ್ತೀನಿ. ಎಸ್ಪೆಷಲಿ ಹೆಣ್ಮಕ್ಳಿಗೆ ದಯಮಾಡಿ ತಾವು ಸ್ಕೂಲ್ಗೆ ಕಳಿಸ್ಬೇಕು. ಅವ್ರಿಗೆ ಬೆಳಗ್ಗೆ ಎದ್ರೆ 18-19 ವರ್ಷಕ್ಕೆ ಮದುವೆ ಮಾಡ್ತಾ ಇದ್ರಿ ಹಿಂದೆ, ಈಗ ಆ ಕಾನೂನು ಇಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹಿಂದೇಟು ಹಾಕ್ತೀರಾ. ಹಾಗಾಗಿ ಅವರು ವಿದ್ಯಾವಂತರಾದರೆ ಆರಾಮಾಗಿ ಅವ್ರ ಜೀವನ ಅವರು ರೂಪಿಸ್ಕೊಳ್ತಾರೆ. ತಾವು ಅವ್ರ.
ಆಗ್ತಾ ಇದೆ ಬಂಜಾರ ಸಂಸ್ಕೃತಿ ಮತ್ತು ಸಂಘಟನೆ ವಿಚಾರ ಸಂಕಿರಣ ಹಾಗೂ ಕಚೇರಿ ಉದ್ಘಾಟನಾ ಸಮಾರಂಭ. ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ಮಾಡಿದಂತಹ ಎಲ್ಲ ಮುಖಂಡರಿಗೆ ನಾನು ಮೊದಲನಾಗಿ thanks ಹೇಳ್ತೀನಿ. ನಮ್ಮಲ್ಲಿ ಈ ವಿಚಾರ ಸಂಬಂಧಪಟ್ಟಂತೆ ಕೆಲವೊಂದು ತಾಂಡಗಳಿಂದ ಕಂಪ್ಲೇಂಟ್ಸ್ ಅದು ಇದು ಬರ್ತಾ ಇರ್ತವೆ. ಬಟ್ ಆಲ್ಮೋಸ್ಟ್ ನಾವೆಲ್ಲ ಕಂಪ್ಲೇಂಟ್ಸ್ ರಾಜಿ ಮಾಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ, ಈಗ ನಮ್ಮ ಮುಖಂಡರುಗಳು ಬರ್ತಾರೆ, ಸಣ್ಣ ಪುಟ್ಟ ಅಣ್ಣ ತಂದೆ ಜಗಳಾಗಿರುತ್ತೆ ಅಥವಾ ತಂದೆ ಮಗ ಜಗಳ ಆಗಿರ್ತಾರೆ. ಅವ್ರಗಳ ಮೇಲೆ ಕೇಸ್ ಬೇಡ ಸರ್, ಮುಂದೆ ಅವ್ರು ಕೇಸ್ ಮಾಡೋದಕ್ಕೆ ಭಾಳ ಸಮಸ್ಯೆ ಆಗ್ತದೆ, ದಯವಿಟ್ಟು ರಾಜಿ ಮಾಡಿ ಅಂತ ಬರ್ತಾರೆ. ಆವಾಗ ನಾವು ಅವ್ರನ್ನ ಕೂರಿಸಿ, ಮುಖಂಡರುಗಳನ್ನ ಕೂರಿಸಿ ಅವ್ರಿಗೆ ರಾಜಿ ಮಾಡಿ ಬುದ್ಧಿ ಹೇಳಿ ಕಳಿಸೋಂಥ ತುಂಬ ಉದಾಹರಣೆಗಳಿದ್ದಾವೆ. ಹಾಗಾಗಿ ನಮ್ಮ ಮಕ್ಕಳುಗಳನ್ನ ಚೆನ್ನಾಗಿ ಓದಿಸೋಣ, ಚೆನ್ನಾಗಿ ಓದಿಸಿ ಒಳ್ಳೆ ಶಿಕ್ಷಣ ಕೊಡೋಣ. ಒಳ್ಳೆ ಶಿಕ್ಷಣ ಕೊಟ್ಟರೆ ನಮ್ಮ ಮಕ್ಕಳುಗಳು ಮುಂದೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಒಂದು ಒಳ್ಳೆ ಸ್ಥಾನಕ್ಕೆ ಹೋಗ್ತಾರೆ. ದಯವಿಟ್ಟು ತಮ್ಮ ಮಕ್ಕಳುಗಳನ್ನ ಯಾವುದೇ ರೀತಿಯ ಕೆಲಸಗಳಿಗೆ ಕಳಿಸ್ದಲೇ ಚೆನ್ನಾಗಿ ಓದಿಸಿ ಒಂದು ಒಳ್ಳೆ ಎಜುಕೇಷನ್ ಕೊಟ್ಟು ಒಳ್ಳೆ ಸ್ಥಾನ ಕೊಡೋಣ ಅಂತೇಳಿ. Thank you, ಎಲ್ರಿಗೂ ನಮಸ್ತೆ.
ಈ ಇದರಲ್ಲಿ ಈಗ ನಾವು ನನಗನ್ನಿಸ್ದಂಗೆ ನಮ್ಮಲ್ಲಿರೋ ತಾಲೂಕು ಮಟ್ಟದ ಅಧಿಕಾರಿಗಳ ಸಂಘಟನೆನೂ ಅಷ್ಟೇ ಚೆನ್ನಾಗಿದೆ. ನಾನು ನಿಮ್ಮಲ್ಲಿ ಅದನ್ನೇ ಕೇಳ್ತೀನಿ, ಏನಂತಂದರೆ ಯಾವುದೇ ಒಂದು ಜಾತಿ ಅಥವಾ ಜನಾಂಗ ಹಿಂದುಳಿದಿದೆ ಅಂತ ನಾವು ಭಾವಿಸ್ತೀವಿ ಅಂತಂದರೆ ಅದಕ್ಕೆ ಮಾನದಂಡಗಳು ಕೆಲವಿರ್ತವೆ. ಸರ್ಕಾರ ಗುರುತಿಸಿರೋದು ಅದರಿಂದನೇ. ಮುಖ್ಯವಾಗಿ ಶೈಕ್ಷಣಿಕವಾಗಿ ಗುರುತಿಸ್ತಾರೆ, ಆರ್ಥಿಕವಾಗಿ ಗುರುತಿಸ್ತಾರೆ. ಆಮೇಲೆ ಒಂದು ಜಾತಿ ಮುಂದುವರೆದಿದೆ ಅಥವಾ ಒಂದು ಜಾತಿ ಮುಂದುವರಿಯೋದ ಸ್ಟೇಜಲ್ಲಿದೆ ಅಥವಾ ಒಂದು ಜಾತಿ ತುಂಬ ಹಿಂದುಳಿದಿದೆ, ಈ ಥರ ಒಂದು ಸೆಕ್ಟರ್ಗಳನ್ನಾಗಿ ಮಾಡ್ತಾರೆ. ಅಂಥ ಒಂದು ಇದರಲ್ಲಿ ಬಂಜಾರ ಸಂಘ ಅತಿ ಹಿಂದುಳಿದ ಒಂದು ಜನಾಂಗ ಆಗಿದೆ. ನಾನು ತಮ್ಮಲ್ಲಿ ಕೋರ್ಕೊಳ್ಳೋದು ಇಷ್ಟೇ, ಯಾವುದೇ ಒಂದು ಜನಾಂಗ ಅಥವಾ ಜಾತಿ ಮುಂದುವರಿಬೇಕು ಅಂತಂದರೆ ಶಿಕ್ಷಣ ಬಹಳ ಮುಖ್ಯ. ಶಿಕ್ಷಣ ಇದ್ದರೆ ಮಾತ್ರ ನಾವು ಆರ್ಥಿಕವಾಗಿ ಸಬಲೀಕರಣವಾಗ್ಬೋದು, ಮತ್ತು ಯಾವುದೇ ಒಂದು ವಿಚಾರದಲ್ಲಿ ನಾವು ನಿಂತ್ಕೊಂಡು ಮಾತಾಡೋ ಅಂಥ ಒಂದು ಇದು ಸಿಗುತ್ತೆ ಅಂತಂದರೆ ನಮ್ಮಲ್ಲಿ ಮೂಲಭೂತವಾಗಿ ಶಿಕ್ಷಣ ಇರಬೇಕು. ಅದನ್ನು ಈ ಶಿಕ್ಷಣನ ನಮ್ಮ ಏನಂತಂದರೆ ರೈಟ್ ಟು ಇದರಲ್ಲಿ ಎಜುಕೇಷನ್ ಆ್ಯಕ್ಟಲ್ಲಿ ಎಲ್ಲರಿಗೂ ಶಿಕ್ಷಣ ಕೊಡಲೇಬೇಕು ಅಂತೇಳಿ ಆ್ಯಕ್ಟು ಪಾಸಾಗಿದೆ. ಅದು ತಮಗೆಲ್ಲರಿಗೂ ಗೊತ್ತಿರೋ ವಿಚಾರನೇ. ನಾನು ಇಷ್ಟೇ ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಮ್ಮ ಸಮುದಾಯಗಳು ಹಿಂದುಳಿದಿದೆ ಅಂತಂದರೆ ಕಾರಣ ನಮ್ಮ ಹಿಂದಿನವರು ಓದದೇ ಇರೋದು, ಅವ್ರಿಗೆ ಗೊತ್ತಿಲ್ಲದೆ ಇರೋದು, ತಿಳುವಳಿಕೆ ಇಲ್ಲದೆ ಇರೋದು. ನಾವು ಅದನ್ನು ಅಂಥ ತಪ್ಪನ್ನು ಮಾಡಬಾರ್ದು. ನಮ್ಮ ಮುಂದಿನ ಪೀಳಿಗೆಯವ್ರಿಗೆ ಖಂಡಿತವಾಗ್ಲೂ ಈ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕು ಅಂತಂದರೆ ಶಿಕ್ಷಣ ಬಹಳ ಮುಖ್ಯ. ನಿಮ್ಮ ಸಮಾಜದಲ್ಲಿ ಒಂದು ಐಡೆಂಟಿಟಿ ಅಥವಾ ಒಂದು ಸಂಸ್ಕೃತಿ ಎಲ್ಲ ನೀವು ಹೆಂಗೆ ಅದನ್ನು ಕಾಪಾಡ್ಕೋಬೇಕು ಅಂತೀರೋ ಅದೇ ರೀತಿ ಶಿಕ್ಷಣನೂ ಕೂಡ ನೀವು ಅದನ್ನು ಬೆಳೆಸ್ಬೇಕು ಅಂತೇಳಿ ವಿನಂತಿಸ್ಕೊಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.
ಕಾರ್ಯಕ್ರಮವನ್ನು ನಡೆಸ್ಕೊಡ್ಬೇಕಂತ ಕೇಳೋದಕ್ಕೆ ಅವರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳೊಂದಿಗೆ ಅವರಿಗೆ ಕೆಲವೇ ಕೆಲವು ಮಾತನಾಡಲು ಅವಕಾಶ ಕೋರ್ತೀನಿ ಅಂತ ಕೇಳ್ಕೊಳ್ತಾ, ಅಂದ್ರೆ ಈ ಒಂದು ಕಾರ್ಯಕ್ರಮ ಹೇಳೋದಿಷ್ಟೇ, ಹಿಂದೆ ಏನ್ ಮಾಡಿದ್ರು ಅನ್ನೋದು ಹೇಳೋದು ಬೇಡ. ಮುಂದೆ ನಾವು ಯಾವ ರೀತಿ ಈ ಒಂದು ಸಂಘವನ್ನ ಸಂಘಟನೆ ಮಾಡಿಕೊಂಡು ಸಂಘಟನೆ ಮುಖಾಂತರ ತಾಲೂಕಿನಲ್ಲಿ ಬರುವಂತಹ 24 ತಾಂಡಗಳಿಗೂ ಮೂಲಭೂತ ಸೌಕರ್ಯವಾಗಲಿ ಅಥವಾ ಏನೇ ಕುಂದು ಕೊರತೆ ಆಗಲಿ ಅವರನ್ನ ಪರಿಹರಿಸಿಕೊಂಡು ನಮ್ಮ ತಾಲೂಕಿನಲ್ಲಿ ಒಂದು ಸಮುದಾಯ ಭವನದವನ್ನ ಜಾಗವನ್ನ ಗುರುತಿಸಿ ಬರತಕ್ಕಂತಹ ಫೆಬ್ರವರಿ ತಿಂಗಳು ನಡೆಯಲಿರುವ ಶ್ರೀ ಸೇವಾಲಾಲ್ ಮಹಾರಾಜರ ಒಂದು ಜಯಂತ್ಯೋತ್ಸವಕ್ಕೆ ಒಂದು ತೇಜಸ್ಸನ್ನ ಕೊಟ್ಟು ಆ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅನ್ನೋದೇ ನಮ್ಮ ಗುರಿ. ಇದಕ್ಕೆ ನಡೆಸ್ಕೊಡಲು ಎಲ್ಲರ ಸಹಕಾರ ಬಹಳ ಮುಖ್ಯ. ಎಲ್ಲ ಇಲಾಖಾಧಿಕಾರಿಗಳಿಗೂ ಮನವಿ ಮಾಡಿದ್ದೇವೆ. ಬರ್ತಕ್ಕಂಥ ಒಂದು ಸೇವಾಲಾಲ್ ಜಯಂತಿಗೆ ನಮ್ಮ ಒಂದು ಜಾಗವನ್ನ ತಾವು ಈ ಒಂದು ಸಮಾರಂಭದ ಮುಖಾಂತರ ಅವರಿಗೆ ಒಂದು ಕೃತಜ್ಞತೆಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ. ಇದನ್ನು ಮಾಡಿಕೊಡ್ಲೇಬೇಕು ಅಂತ ಈ ಒಂದು ಮಾಧ್ಯಮದ ಮುಖಾಂತರ ನಾವು ಅವರಿಗೆ ಒಂದು ಕರೆಯೋಲೆಯನ್ನ ಅಥವಾ ಕೇಳ್ಕೊಳ್ಳೋ ಒಂದು ರಿಕ್ವೆಸ್ಟ್ ಅನ್ನು ನಾವು ಮಾಡ್ಕೊಡ್ತಾ ಇದ್ದೀವಿ. ನಮ್ಮ ತಾಂಡಕ್ಕೆ ಒಂದು ತಾಂಡದ ಎಲ್ಲಾ ಜನಗಳಿಗೂ ಒಂದು ಸಮುದಾಯವನ್ನು ತಾಲೂಕಿನಲ್ಲಿ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಆಗಿಲ್ಲ, ಒಂದೇ ಒಂದು ಅಂತ ನಮ್ಮ ಕಾರ್ಯದರ್ಶಿಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀಯುತರಾದ ನರಸಿಂಹಮೂರ್ತಿ ಅವರು ಹೇಳಿದ್ರು. ಯಾವುದು ಅದು ಅಂತ ಹೇಳಲಿಲ್ಲ. ಈ ಒಂದು ಎಲ್ಲ ಕೆಲಸಗಳು ಅರ್ಧ ಬರ್ಧ ಆಗಿರೋದ್ರಿಂದ ಇಲಾಖಾ ಅಧಿಕಾರಿಗಳಿಗೆ ನಾವೆಲ್ಲ ಮುನ್ನೆಚ್ಚರಿಕೆಯನ್ನ ಕೊಟ್ಟಿದ್ದೇವೆ. ಅವರು ಬಂದು ಮಾಡಿಸ್ತೀವಿ ಅಂತ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಮತ್ತು ತಮ್ಮಗಳ ಒಂದು ಗಮನಕ್ಕೆ ನಾನು ಹೇಳೋದಿಷ್ಟೇ, ಹಿಂದೆ ಕೇಳಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ, ಅದು ಈ ಒಂದು ವಿಚಾರವನ್ನ ಒಂದು 6 ತಿಂಗಳಾಯ್ತು. 6 ತಿಂಗಳ ಹಿಂದೆ ನಮ್ಮ ಮಾನ್ಯ ಶಾಸಕರಾಗಿ ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರಿಗೆ ಈ ಒಂದು ಗಮನಕ್ಕೆ ಕೊಟ್ಟಾಗ ನಾವು ಅವರು ಯಾವುದೇ ಕಾರಣಕ್ಕೂ ನಿಮಗೆ ಜಾಗವನ್ನು ನಾನು ಗುರುತಿಸ್ಕೊಡ್ತೀನಿ, ನಿಮಗೆ ಕೊಡ್ಸೇ ಕೊಡಿಸ್ತೀನಿ ಅಂತ ಲೆಟರ್ ಕೊಡುವುದರ ಮುಖಾಂತರ ತಹಸೀಲ್ದಾರ್ ಸಾಹೇಬರಿಗೆ ಅವ್ರಿಗೆ ಬರ್ಕೊಟ್ಟಿದ್ದಾರೆ. ಅವತ್ತಿನಿಂದ ಇವತ್ತಿನವರೆಗೂ ಅವರು ಅದನ್ನ ಹುಡುಕಿ 2 ಜಾಗ ನನಗೆ ಗುರುತಿಸ್ಕೊಟ್ಟಿದ್ದಾರೆ. ಅದರಲ್ಲಿ ಮಾಡ್ಕೊಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಅವರ ಜೊತೆಯಲ್ಲಿದ್ದು ನಾವು ಕೆಲಸವನ್ನು ಮಾಡಿ ಮುಂದೆ ಅವರ ಉದ್ಘಾಟನಾ ಒಂದು ಶಂಕುಸ್ಥಾಪನೆಯನ್ನ ಬರ್ತಕ್ಕಂಥ ಒಂದು ಸೇವಾಲಾಲ್ ಜಯಂತಿಯ ಒಂದು ಕಾರ್ಯಕ್ರಮದಲ್ಲಿ ಮಾಡಿಕೊಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ.
ತಡಿಯಪ್ಪ, ನಿಮ್ಮ ಅಧ್ಯಕ್ಷರು ಮಾತಾಡ್ತಾರೆ.
ಅದನ್ನ ನಾವೆಲ್ಲ ಸಹಕಾರ ಮಾಡಿ ಅವ್ರನ್ನ ಕರೆದು ಈ ಒಂದು ಸಮಾರಂಭದ ಮುಖಾಂತರ, ಬರ್ತಕ್ಕಂಥ ಸಮಾರಂಭ ಮುಖಾಂತರ ಅವರಿಗೆ ಒಂದು ಕೃತಜ್ಞತೆ ಸಲ್ಲಿಸೋಣ, ನೀವೆಲ್ಲ ಜೊತೆಗಿದ್ದು ಮಾಡೋಣ ಅಂತ ಹೇಳ್ತಾ ಈ ಒಂದು ಪುಟ್ಟ ಭಾಷಣ.